ಗುಂಡ್ಲುಪೇಟೆಯಿಂದ ಉಪೇಂದ್ರ ದೊಡ್ಡ ಅಭಿಮಾನಿಗಳು ನಾವೆಲ್ಲ. ಏನು ಹೇಳಕ್ಕೆ ಬಂದೆ ಅಂದರೆ, 10 ನಿಮಿಷದಲ್ಲಿ ಫಿಲಮ್ ಅರ್ಥ ಆಗುತ್ತೆ. ತುಂಬ ಜನ ಅರ್ಥ ಆಗಲ್ಲ, ಅರ್ಥ ಆಗಲ್ಲ ಅಂತ ತುಂಬ ಜನ ಅಂತಿದ್ದಾರೆ. 10 ನಿಮಿಷದಲ್ಲಿ ಅರ್ಥ ಆಗುತ್ತೆ. ಲಾಸ್ಟ್ 10 ನಿಮಿಷ ಇರ್ತಲ್ಲ, ಅದನ್ನು ಕರೆಕ್ಟಾಗಿ ಗಮನ ಇಟ್ಟು ನೋಡಿಬಿಟ್ರೆ ಸಾಕು, ಯಾರಿಗೂ ಅರ್ಥ ಆಗಲ್ಲ ನನಗಿಲ್ಲ, ಅರ್ಥ ಆಗುತ್ತೆ. ಇದುವರೆಗೂ ನಾವು ಗುಲಾಮರಾಗಿದ್ದೀವಿ, ಇನ್ನೂ ಗುಲಾಮರಾಗಿರೋದು ಬೇಡಿ, ರಾಜರಾಗೋಣ ನಾವೇ ಅಂತ ಹೇಳಿದ್ದಾರೆ. ಇದು ತುಂಬ ಜನಕ್ಕೆ ಅರ್ಥ ಆಗಲ್ಲ. ಇವಾಗಲೂ ಏನಾಗ್ತಾರೆ, ಮನೆಗೆ ಹೋಗ್ತಾ ಓ ಆ ಕ್ಯಾಸ್ಟು ಈ ಕ್ಯಾಸ್ಟು ಇದ್ದೇ ಇರ್ತಾರೆ, ಈ ಥರ ಎಲ್ಲ ಮಾತಾಡ್ತಿದ್ದಾರೆ. 10 ನಿಮಿಷದಲ್ಲಿ ಫಿಲಮ್ ಅರ್ಥ ಆಗಿದೆ, ಇದು ಪಕ್ಕ ಅರ್ಥ ಆಗಿದೆ. ತುಂಬ ಜನಕ್ಕೆ ಅರ್ಥ ಆಗಿಲ್ಲ ಅಂತಿದ್ರೆ ನೀವು ಫಸ್ಟಿಂದ ನೋಡದೇ ಇರಿ, ಲಾಸ್ಟ್ ಮಾತ್ರ 10 ನಿಮಿಷ ನೋಡಿ, ಪಕ್ಕ ಅರ್ಥ ಆಗುತ್ತೆ ಈ ಮೂವಿ. ಇವಾಗ ನಾವು ಗುಲಾಮರಾಗಿದ್ದೀವಿ, ಗುಲಾಮರಾಗಿರೋದು ಬೇಡಿ, ನಮ್ಮದೇ ಆದಂಥ ಸಾಮ್ರಾಜ್ಯ ಕೊಟ್ಟೋಣ, ನಾವೇ ರಾಜರಾಗಿರೋಣ ಅಂತ ಹೇಳ್ತಾ ಇದ್ದಾರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಅಂದರೆ ಇದು ಮೂವಿ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ನಾವು ಹೇಳೋಕ್ಕೂ ಆಗಲ್ಲ. ಯಾಕಂತಂದರೆ ಈಗ ಫಸ್ಟ್ ಪಾರ್ಟ್ ಇವಾಗ ಅವರು ಮಾಮೂಲಿ ನಮ್ಮ ಉಪೇಂದ್ರ ಫ್ಯಾನ್ಸೇ ನಾವು. ಅಂದರೆ ಇವಾಗ ಮಾಮೂಲಿ ಟ್ವಿಸ್ಟ್ಗಳು ಜಾಸ್ತಿ. ಅಂದರೆ ಇವಾಗ ಫಸ್ಟ್ ಪಾರ್ಟ್ ಇವಾಗ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ರಿಜೆಕ್ಟು ಮಾಡೋಕ್ಕಾಗಲ್ಲ. ಈಗ ಸೆಕೆಂಡ್ ಪಾರ್ಟ್ ಇದೆ, ಸೆಕೆಂಡ್ ಪಾರ್ಟ್ಲಿ ಅವ್ರು ನಮಗೆ ಏನು ಅನ್ಕೊಂಡಿದೆ ಆ ಥರ ಬರಲಿಲ್ಲ ಅಂತ ಅಂದ್ಬಿಟ್ಟು ಲಾಸ್ಟ್ ಕ್ಲೈಮ್ಯಾಕ್ಸ್ಲಿ ಅವ್ರು ತೋರಿಸಿದ್ದಾರೆ. ಅಂದರೆ ಸೆಕೆಂಡ್ ಪಾರ್ಟ್ಲಿ ಅವ್ರು ತೋರಿಸೋದಲ್ಲ. ಅಂದರೆ ಸೆಕೆಂಡ್ ಪಾರ್ಟು ಬರೋಕ್ಕಿಂತ ಮೊದಲೇ ನಾವು ವೇಟ್ ಮಾಡ್ತೀವಿ. ಅಕಸ್ಮಾತ್ ಸೆಕೆಂಡ್ ಪಾರ್ಟು ಅಕಸ್ಮಾತು ಅದು ಚೆನ್ನಾಗಿಲ್ಲ ಅಂತಂದರೆ ಅವಾಗ ನಾವು ಮಾತ್ರ ನಮಗೆ ರೂಲ್ಸ್ ಇದೆ ಅಲ್ವಾ? ಅಂದರೆ ಫಸ್ಟ್ ಪಾರ್ಟ್ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ನಾವು ಒಂಥರ ಅಂದರೆ ನಮ್ಮ ಉಪೇಂದ್ರ ಫ್ಯಾನ್ಸ್ಗಳೇ ಅದು ಏನಂತಂದರೆ ಫಸ್ಟ್ ಪಾರ್ಟ್ ಚೆನ್ನಾಗಿಲ್ಲ ಅಂತಂದ್ರೆ ಸೆಕೆಂಡ್ ಪಾರ್ಟ್ ಇದು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತೀವಿ ಅಷ್ಟೇ ಸರ್. ಅಂದರೆ ಮೂವಿ ನಮಗೆ ಅವರು ಫಸ್ಟ್ ಹೇಳಿದ್ದಾರೆ, ಬುದ್ಧಿವಂತರಾಗಿದ್ರೆ ಎದ್ದೋಗಿ, ದಡ್ಡರಾಗಿದ್ರೆ ಮಾತ್ರ ಇಲ್ಲಿರಿ ಅಂತ ಹೇಳಿದ್ದಾರೆ. ಅಂತಂದ್ರೆ ನಾವು ಬುದ್ಧಿವಂತರು ದಡ್ಡರು ಅಂತ ನಮಗೆ ಕನ್ಫ್ಯೂಷನ್ ಜಾಸ್ತಿ, ಸರಿನಾ? ಅಂದರೆ ನಾವು ಬುದ್ಧಿವಂತರ ದಡ್ಡರು ಅನ್ನೋ ಕನ್ಫ್ಯೂಷನ್ ಜಾಸ್ತಿ. ಇವಾಗ ಬುದ್ಧಿವಂತ ಅಂತಂದರೆ ನಾವು ಬುದ್ಧಿವಂತರಲ್ವಾ ಅಂತಂದ್ರೆ ಅವನ ಕನ್ಫ್ಯೂಷನ್ ಜಾಸ್ತಿ. ಅದಕ್ಕೋಸ್ಕರ ನಾವು ಸುಮ್ಮನೆ ಎದ್ದೋಗಕ್ಕಾಗಲ್ಲ, ದಡ್ಡರು ಅನ್ಕೊಂಡು ನೋಡಬೇಕು ಫಿಲಮ್ನ. ಇವಾಗ ನಾವು ಬಂದ್ಬಿಟ್ಟು ಇವಾಗ ಬುದ್ಧಿವಂತರಾಗಿದ್ರು ನಾವು ದಡ್ಡರಾಗಿದ್ದೀವಿ, ಇವಾಗ ನಮ್ಗೆ ಅರ್ಥ ಆಗಿಲ್ಲ. ಅಂದರೆ ನೆಕ್ಸ್ಟು ಪಾರ್ಟ್ 2 ನೋಡಿದ್ಮೇಲೆ ಅರ್ಥ ಆದರೆ ನೆಕ್ಸ್ಟು ನಮ್ಮ ಏನು ಒಪಿನಿಯನ್ ಇದೆ, ಏನು ಕಮೆಂಟ್ಸ್ ಕೊಡಬೇಕು ಅದನ್ನ ನಾವು ಕಮೆಂಟ್ಸ್ ಕೊಡ್ತೀನಿ ಸರ್.